ॐ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ.
ಭಕ್ತರೇ, ಭಾರತದಋಷಿಗಳಲ್ಲಿ ಜ್ಞಾನ ಮತ್ತು ತಪಸ್ಸಿನ ಶ್ರೇಷ್ಠನಾದ ಭೃಗುಮಹರ್ಷಿ. ಅವರ ವಂಶವು ಆದಿಕಾಲದಿಂದಲೇ ದಿವ್ಯ ಸಂತತಿಯೊಂದಿಗೆ ಪ್ರಕಾಶಿಸುತ್ತಿದೆ. ಹಿಂದಿನ ಭಾಗದಲ್ಲಿ ನಾವು ಖ್ಯಾತಿದೇವಿಯ ವಂಶಾವಳಿಯನ್ನು ಕಂಡೆವು. ಈ ಭಾಗದಲ್ಲಿ ದಿವ್ಯಾ ವಂಶವನ್ನು ನೋಡೋಣ. ಹಿರಣ್ಯಕಶಿಪುವಿನ ಪುತ್ರಿ ದಿವ್ಯಾ, ಸೌಂದರ್ಯದ ಸಾಗರದಂತೆಯೇ ಹೊಳೆಯುವ ಕಾಂತಿಮೂರ್ತಿ. ಮಹರ್ಷಿ ಭೃಗು ಅವರೊಂದಿಗೆ ದಿವ್ಯೆಯ ವಿವಾಹ ನೆರವೇರಿತು. ಆ ದಿವ್ಯ ಸಂಯೋಗದಿಂದ 12 ಮಹಾಪುರುಷರು ಜನಿಸಿದರು. ಅವರೇ ಭಾರ್ಗವರು. ಅವರು ಶುಕ್ರನು, ಭುವನನು, ಭಾವನನು, ಅಂತ್ಯನು, ಅಂತ್ಯಾಯನನು, ಕ್ರತು, ಶುಚಿ, ಸ್ವಮೂರ್ತ, ವ್ಯಾಜನು, ವಸುಧನು, ಪ್ರಭು, ಅವ್ಯಮನನು. ಈ ಎಲ್ಲರೂ ತೇಜಸ್ಸಿನಲ್ಲಿ ಅಪ್ರತಿಹತರು, ಜ್ಞಾನದಲ್ಲಿ ಅಪಾರರು. ಈ ಸಂತತಿಯಲ್ಲಿ ಶ್ರೇಷ್ಠನು ಶುಕ್ರನು. ಬ್ರಹ್ಮವಿದ್ವದ್ವರರಲ್ಲಿ ಮಹಾಮೂರ್ತಿ, ದೇವತೆಗಳ ಗುರು, ದೈತ್ಯರ ಬೋಧಕ. ಸಾಮಗಾನನು, ಕಾವ್ಯನು, ಉಶನನು ಇವುಗಳೆಲ್ಲ ಅವನ ಹೆಸರೇ. ಗ್ರಹಮಂಡಲದಲ್ಲಿ ಹೊಳೆಯುವ ತೇಜೋಮಯ ಶುಕ್ರಗ್ರಹವಾಗಿ ಅವನು ಪ್ರಕಾಶಿಸುತ್ತಾನೆ. ಶುಕ್ರನು ಸೋಮನ ಮಾನಸಪುತ್ರಿ ಗೌ ಎಂಬ ಕನ್ಯೆಯನ್ನು ವಿವಾಹವಾದನು. ಆ ದಿವ್ಯ ಸಂಯೋಗದಿಂದ ಪ್ರಕಾಶಮಯ ಸಂತತಿ ಉಂಟಾಯಿತು. ತ್ವಷ್ಟ, ವರತ್ರಿ, ಶಂದನು, ಮಾರ್ಕನು ಇವರು ಆದಿತ್ಯನ ತೇಜಸ್ಸಿಗೆ ಸಮಾನರು, ಪ್ರಭಾವದಲ್ಲಿ ಬ್ರಹ್ಮನಿಗೆ ಸಮಾನರು. ವರತ್ರಿಯ ಪುತ್ರರು ರಜತನು, ಪೃಥು, ರಶ್ಮಿ ಬೃಹಂಗೀರನು. ಇವರು ಯಜ್ಞಗಳನ್ನು ವಿರೂಪ ರೀತಿಯಲ್ಲಿ ಆಚರಿಸಿ ಧರ್ಮವನ್ನು ತಿರುಗಿಸಿದರು. ಇಂದ್ರನು ಅವರನ್ನು ಶಾಸಿಸಿ ನಾಶ ಮಾಡಿದನು. ತ್ವಷ್ಟನು ಯಶೋಧರೆಯನ್ನು ವಿವಾಹವಾದನು. ಅವರ ಸಂತಾನ ವಿಶ್ವರೂಪ ಮತ್ತು ವಿಶ್ವಕರ್ಮ. ವಿಶ್ವಕರ್ಮನು ಸೃಷ್ಟಿಯ ಶಿಲ್ಪಿ, ದೇವಾಲಯಗಳು, ಯಜ್ಞವೇದಿಕೆಗಳ ನಿರ್ಮಾಣಕಾರ. ಶುಕ್ರನ ದ್ವಿತೀಯ ಪತ್ನಿ ಜಯಂತಿ. ಆಕೆಯ ಗರ್ಭದಿಂದ ದೇವಯಾನಿ ಜನ್ಮ ಪಡೆದಳು. ಈ ದಿವ್ಯ ಬಾಲೆ ನಂತರ ಅಮರ ಪ್ರೇಮಕಥೆಗೆ ನಾಂದಿ ಹಾಡಿದಳು. ದೇವಯಾನಿ ಬೃಹಸ್ಪತಿಯ ಪುತ್ರ ಕಚನೊಂದಿಗೆ ಪ್ರೀತಿಗೆ ಒಳಪಟ್ಟಳು. ಅವರ ಪ್ರೀತಿ ಕೇವಲ ಮನಸ್ಸಿನ ಮಿಳಿತವಲ್ಲ, ಅದು ಆತ್ಮಗಳ ಸಂಗಮ. ಮಹಾಭಾರತದಲ್ಲಿ ಈ ಕಥೆ ಅಮರಗಾಥೆಯಾಗಿ ಉಳಿದಿದೆ. ಶುಕ್ರನ ಮೂರನೇ ಪತ್ನಿ ಊರ್ಜಸತಿ. ಇವರ ಸಂತಾನ ತಾರ್ಶ್ಯ ಮಹರ್ಷಿ, ವರೂಚ ಮಹರ್ಷಿ. ಇವರ ವಂಶವು ಕಲ್ಪಾಂತರದವರೆಗೂ ಉಳಿಯಿತು. ಶುಕ್ರನ ವಂಶವು ವಿಸ್ತರಿಸಿ ಭಾರ್ಗವ ವಂಶದ ಕೀರ್ತಿಯು ಪ್ರಕಾಶಿಸಿತು. ಇತರೆ ವಂಶಗಳು ಕಲ್ಪಾಂತರದಲ್ಲಿ ನಶಿಸಿ ಹೋದರೂ ಶುಕ್ರನ ವಂಶ ಮಾತ್ರ ಶಾಶ್ವತವಾಗಿ ಉಳಿಯಿತು. ಭಾರ್ಗವರು ಧರ್ಮ ಮತ್ತು ಜ್ಞಾನದ ಪ್ರತಿರೂಪಗಳು. ದೇವತೆಗಳು ಪುಷ್ಪವರ್ಷವನ್ನು ಸುರಿಸುತ್ತಾ ಈ ವಂಶವನ್ನು ಸ್ತುತಿಸುತ್ತಾರೆ. ಇದೇ ಭೃಗುಮಹರ್ಷಿ ದಿವ್ಯಾ ವಂಶಾವಳಿ, ದಿವ್ಯಕಾಂತಿಗಳ ವಂಶ, ಸನಾತನ ಕೀರ್ತಿ. ಮುಂದಿನ ಭಾಗದಲ್ಲಿ ಪೌಲೋಮಿ ವಂಶವನ್ನು ನೋಡುವೆವು.